ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚ್ಕೊಳ್ಳಿ. ಇತ್ತೀಚೆಗೆ ನಿಮ್ಗೆ ಗೊತ್ತಿರಂಗೆ, ಇತ್ತೀಚೆಗೆ ಅಂತಂದರೆ ಕಳೆದ ಒಂದು 30-40 ವರ್ಷಗಳಿಂದ ನೋಡ್ತಾ ಇದ್ವಿ, BJP RSS ಹೇಗೆ ಇತಿಹಾಸವನ್ನು ತಮ್ಮ ಮೂಗಿನ ನೇರಕ್ಕೆ ತಿರುಸ್ತಾರೆ ಮತ್ತು ವರ್ತಮಾನದಲ್ಲಿ ಗತಕಾಲವನ್ನು ಸೃಷ್ಟಿ ಮಾಡ್ತಾರೆ. ಅಂದರೆ ಇತಿಹಾಸ ಇರೋದೇ ಇಲ್ಲ, ಅವ್ರು ಹೇಳುವಂಥ ಇತಿಹಾಸ ಇರೋದೇ ಇಲ್ಲ, ಅದನ್ನು ಈಗ ಸೃಷ್ಟಿ ಮಾಡ್ತಾರೆ. ಇತಿಹಾಸವನ್ನು ವರ್ತಮಾನದ ಸೃಷ್ಟಿ ಮಾಡಿ ತಮ್ಮ ಭವಿಷ್ಯವನ್ನು ಭದ್ರಪಡಿಸ್ಕೊಳ್ಳುವಂತಹ ಒಂದು ಪಿತೂರಿಯನ್ನು ಮಾಡ್ತಿರೋದನ್ನು ನೋಡ್ತಾ ಇದ್ದೀವಿ. ಅದು ಮುಂದ್ಕಾಲಕ್ಕೆ 40 ವರ್ಷಗಳಿಂದ ಗುಪ್ತ ಕಾರ್ಯಸೂಚಿ ಆಗಿರುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಅದು ಒಂದು ಮುಕ್ತ ಕಾರ್ಯಸೂಚಿ ಆಗಿರೋದನ್ನು ಕೂಡ ನೋಡ್ತಾ ಇದ್ದೀವಿ, ದಿನನಿತ್ಯ ನೋಡ್ತಾ ಇದ್ದೀವಿ. ಅದು ಹೊಸದಲ್ಲ. ಬಾಬ್ರಿ ಮಸೀದಿ ಧ್ವಂಸದಿಂದ ಹಿಂದೆ ಹೋಗಿರ್ಬೋದು, ಸೋಮನಾಥ್ಪುರದಲ್ಲಿ ಮಸೀದಿ ಇರುವಂಥದ್ದಾಗಿರ್ಬೋದು, ಅನೇಕ ಹಿಸ್ಟ್ರಿಗಳು. ಇತ್ತೀಚೆಗೆ NCERT text ಬುಕ್ಕಲ್ಲಿ ಮೊಘಲರ ಆಡಳಿತನೇ ಇರಲಿಲ್ಲ ಅಂತ ಚಾಪ್ಟರ್ ತೆಗೆದಾಕಿರ್ಬೋದಾಗಿರ್ಬೋದು. ಪ್ರತಿಯೊಂದು ಇತಿಹಾಸವನ್ನು ತಿರುಸ್ತಾ ಇರೋದನ್ನು ಕೂಡ ನಾವು ನೋಡಿದ್ದೀವಿ. ಮತ್ತು ಒಂದು ರೀತಿಯ ದ್ವೇಷವನ್ನು ಬಿತ್ತುವಂಥ ಇತಿಹಾಸವನ್ನು ತಾವೇ ಸೃಷ್ಟಿ ಮಾಡ್ತಾರೆ, ಅಂದರೆ ತಿರುಚಿಬಿಟ್ಟು ಸೃಷ್ಟಿ ಮಾಡೋದನ್ನು ಕೂಡ ನೋಡ್ತಾ ಇದ್ದೀವಿ. ಮುಸ್ಲಿಮರನ್ನು ದ್ವೇಷ ಮಾಡುವಂಥ ಇತಿಹಾಸ ಮತ್ತು ಜಾತಿ ಪದ್ಧತಿ ಎನ್ನುವುದನ್ನು ಬ್ರಿಟಿಷರು ತೊಗೊಂಬಂದ್ರೆ ಅನ್ನುವಂಥ ಸುಳ್ಳನ್ನು ಸೃಷ್ಟಿ ಮಾಡಿದ. ಅಂದರೆ ಮುಂಚೆ ಜಾತಿ ಪದ್ಧತಿನೇ ಇರಲಿಲ್ಲ, ಆದರೆ ಜಾತಿ ಪದ್ಧತಿಯನ್ನು ಬ್ರಿಟಿಷರು ಸೃಷ್ಟಿ ಮಾಡೋದಂಥ ಇತಿಹಾಸ ಅಂತ ಹೇಳ್ಬಿಟ್ಟು ಇತಿಹಾಸವನ್ನು ಸುಳ್ಳು ಸುಳ್ಳು ಸೃಷ್ಟಿ ಮಾಡೋದನ್ನು ನೋಡ್ತಾ ಇದ್ದೀವಿ. ಮತ್ತು ಜಾತಿ ಪದ್ಧತಿಯಲ್ಲಿ ಏನು ಬ್ರಿಟಿಷರ ಕಾಲದಲ್ಲಿ ಸೃಷ್ಟಿಯಾದಂಥ ಅಸ್ಪೃಶ್ಯರಂತ ಏನು ಕರಿತಾ ಇದ್ರು, ಅವ್ರು ಬ್ರಿಟಿಷರ ಕಾಲದಲ್ಲಿ ಸೃಷ್ಟಿಯಾಗಿದ್ರು, ಅವರು ಬ್ರಿಟಿಷರ ಕಾಲ ತಡೆಯಲಾದ ಮುಸ್ಲಿಮ್ಗೆ ಕನ್ವರ್ಟ್ ಆದ್ರು ಅನ್ನುವಂಥ ಅದನ್ನು ಕೂಡ ಇವರು ಇತಿಹಾಸವನ್ನು ತಿರುಚೋದು ನೋಡ್ತಾ ಇದ್ದೀವಿ. ಹೀಗೆ ಪ್ರತಿಯೊಂದನ್ನು ತಮ್ಮ ಮೂಗಿನ ನೇರಕ್ಕೆ ತಿರುಚಿ ತಮ್ಮ ಸಿದ್ಧಾಂತಕ್ಕೆ ಅನುಗುಣವಾಗಿ ತಿರುಚಿರೋದನ್ನು ಕೂಡ ಭಾಳ ಚರ್ಚೆ ಆಗಿದೆ. ಮತ್ತು RSSನವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅಂತ ಒಂದು 75 ವರ್ಷಗಳ ಹಿಂದಿನ ಇತಿಹಾಸ ಇದ್ದರೆ ಸಹ ಇವರು ಈಗ ಭಾಗವಹಿಸಿದೆ ಅನ್ನುವಂಥ ಸುಳ್ಳುಗಳನ್ನು ಹೇಳಿದ್ದು. ಹೀಗೆ ಇವರು ಹೇಳುವಂಥ ಸುಳ್ಳುಗಳು ಇತಿಹಾಸ ತಿರುಚುವಿಕೆಯನ್ನು ಪಟ್ಟಿ ಮಾಡಿದ್ರೆ ಒಂದು ಸಾವಿರಾರು ಪುಟಗಳ ಒಂದು ಪುಸ್ತಕನೇ ಆಗ್ಬಿಡುತ್ತೆ. ಹೀಗಾಗಿ ಇವತ್ತು ಇದು ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಮೊನ್ನೆ ಔರಂಗಜೇಬ್ ಕುರಿತಂತೆ ಇವರು ಮತ್ತೆ ಹೊಸ ರೀತಿಯ ವಿವಾದಗಳು ಶುರು ಮಾಡ್ತಾ ಇದ್ದಾರೆ. ಅಂದರೆ ಈ ಚಾವಾ ಅಂತ ಒಂದು ಸಿನಿಮಾ ಬಂದಿತ್ತು, ಆ ಸಿನಿಮಾದಲ್ಲಿ ಶಿವಾಜಿ ಮಗ ಸಂಭಾಜಿ ಕುರಿತಂತೆ ವೈಭವೀಕರಣ ಮಾಡಿದಂಥ ಒಂದು ಸಿನಿಮಾ ಆಗಿತ್ತು. ಅದೊಂಥರ ಪ್ರೊಪಗಂಡ ಸಿನಿಮಾ ಆಗಿತ್ತು. ಕಾಶ್ಮೀರ್ ಫೈಲ್ಸ್ ಆರ್ ಥರದಾಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ಕೇರಳ ಫೈಲ್ಸ್ ಥರದ್ದಾಗಿರ್ಬೋದು, ಈ ರೀತಿ ಅನೇಕ ರೀತಿಯ ಪ್ರೊಪಗಂಡ ಸಿನಿಮಾಗಳ ಥರ ಇದನ್ನೊಂದು ಪ್ರೊಪಗಂಡ ಸಿನಿಮಾ ಆಗಿತ್ತು. ಮತ್ತು ಅದರ ಕ್ಲೈಮ್ಯಾಕ್ಸಲ್ಲಿ ತೀರಾ ಒಂದು ಅತಿರೇಕದಲ್ಲಿ ಧಾರ್ಮಿಕ ಭಾವನೆಗಳನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥ ದೃಶ್ಯಗಳಿದ್ದು ಅಂತ ಕೂಡ ವಿಮರ್ಶಕರು ಹೇಳ್ತಾ ಇದ್ರು. ಹೀಗಾಗಿ ಈ ಚಾವಾ ಎನ್ನುವ ಸಿನಿಮಾದ ಮೂಲಕ ಮರಳಿ ಔರಂಗಜೇಬನ ವಿರುದ್ಧ ದ್ವೇಷ ಬಿತ್ತನೆ ಮಾಡಿ ಔರಂಗಜೇಬ ಮರಾಠರ ವಿರೋಧಿ ಅಂತ ಹೇಳ್ಬಿಟ್ಟು, ಆ ಮೂಲಕ ಹಿಂದೂಗಳ ವಿರೋಧಿ ಅಂತ ಹೇಳ್ಬಿಟ್ಟು ಈಗ ಔರಂಗಾಬಾದ್ಲಿರುವಂತಹ ಔರಂಗಜೇಬನ ಒಂದು ಮಸಿ ಗೋರಿಯನ್ನು ಕೆಡವಬೇಕು ನಾವು, ಅದು ಒಂದು ಒಬ್ಬ ದೇಶದ್ರೋಹಿಗೆ ಗೋರಿ ಕಟ್ಟಬೇಕಾಗಿಲ್ಲ ಅನ್ನುವಂಥ ಹಂತಕ್ಕೆ ಬಂದು ತಲುಪಿದ್ದಾರೆ. ಇಡೀ ದೇಶವೇ ಒಂದು ಆಧುನಿಕತೆಗೆ ಕಡೆಗೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಅವರೇನು ಚುನಾವಣೆಯಲ್ಲಿ ಏನು ಭರವಸೆ ಕೊಟ್ಟಿದ್ರು, ಬೇಟಿ ಬಚಾವ್ ಅಂತಲೂ ಬೇಟಿ ಅಥವಾ ಅದೇ ರೀತಿ ಅವ್ರದೇ ಆದಂಥ ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಆ ಗ್ಯಾರಂಟಿಗಳನ್ನ ಕೊಡೋಕ್ಕೆ ದುಡ್ಡಿಲ್ಲ ಅಂತ ಕೂಡ ಮಾತುಗಳು ಬರ್ತಾ ಇದ್ದಾವೆ. ಹೀಗೆ ಅನೇಕ ರೀತಿಯ ಬಿಕ್ಕಟ್ಟುಗಳಿರುವಂಥ ಸಂದರ್ಭದಲ್ಲಿ ಮತ್ತೆ ಅವರು ಔರಂಗಜೇಬನ ಇಟ್ಕೊಂಡು ಈಗ ಟಿಪ್ಪು ಮುಗೀತು, ಈಗ ಔರಂಗಜೇಬಿಗೆ ಅಂತಕ್ಕೆ ಬಂದಿದ್ದಾರೆ. ಹಾಗಿದ್ರೆ ನಾವು ಇತಿಹಾಸವನ್ನು ನಿಜವಾದ ಅರ್ಥದಲ್ಲಿ ಇತಿಹಾಸವನ್ನು ಹೇಗೆ ಗ್ರಹಿಸಬೇಕು ಅನ್ನೋದನ್ನು ಕೂಡ ನಾವು ಅರ್ಥ ಮಾಡಬೇಕು. ಯಾಕಂದರೆ ನಾವು ಇತಿಹಾಸವನ್ನು ಗ್ರಹಿಸುವ ರೀತಿ, ವಸ್ತುನಿಷ್ಠ ಅಧ್ಯಯನ ಮಾಡುವ ರೀತಿ ಇವೆಲ್ಲವನ್ನು ನಾವು ಒಂದು ಕಥನ ರೂಪದಲ್ಲಿ ಅಳವಡಿಸ್ಕೊಳ್ದೆ ಹೋದರೆ ಅದನ್ನು ಅಧ್ಯಯನದಲ್ಲಿ, ಸಿಲೆಬಸ್ನಲ್ಲಿ, ಪೆಡಗಾಜಿಯಲ್ಲಿ ಅಂದರೆ ವ್ಯಾಸಂಗ ಕ್ರಮದಲ್ಲಿ ಅದನ್ನು ಅಳವಡಿಸಿ ಅದನ್ನೊಂದು ಮಾದರಿಯಾಗಿ ರೂಪಿಸದೆ ಹೋದರೆ ಈ ರೀತಿಯಾದಂತಹ ಸುಳ್ಳುಗಳು, ಇತಿಹಾಸದ ತಿರುಚುವಿಕೆಗಳೇ ಪ್ರಸಿದ್ಧಿ ಆಗ್ತಾ ಬರ್ತವೆ ಮತ್ತು ಮತಧರ್ಮಾಂಧತೆ ತನ್ನ ಪ್ರಾಮುಖ್ಯತೆ ಪಡಿತಾ ಹೋಗುತ್ತೆ. ಹಾಗಾಗಿ ಇತಿಹಾಸವನ್ನು ಯಾವ ರೀತಿ ನೋಡಬೇಕು, ಇತಿಹಾಸವನ್ನು ಯಾವ ರೀತಿ ಅಧ್ಯಯನ ಮಾಡಬೇಕು ಅನ್ನೋದು ಕುರಿತಾಗಿ ಅನೇಕರು ಅನೇಕ ರೀತಿಯಾಗಿ ಮಾತನಾಡಿದ್ದಾರೆ. ಗ್ರಾಮ್ಶಿ ಮೂಲಭೂತವಾಗಿ ಹೇಳುವಂಥದ್ದು ಏನು, ಇತಿಹಾಸವು ಆಳುವ ವರ್ಗಗಳು ಪ್ರಯೋಗಿಸುವ ಒಂದು ಟೂಲ್ ಅಂತ ಹೇಳ್ತಾರೆ. ಅಂದರೆ ಅವರು ತಮಗೆ ಹೆಂಗೆ ಬೇಕಾಗುತ್ತೋ ಹಂಗೆ ಆ ಇತಿಹಾಸವನ್ನು ಬಳಸ್ತಾ ಹೋಗ್ತಾರೆ, ಪ್ರಯೋಗ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ತಾರೆ. ಇದು ನಾವು BJP ಆಡಳಿತದಲ್ಲಿ ನಾವು ನೋಡ್ತಾ ಇದ್ದೀವಿ, ಹೇಗೆ ಅವರು ಇತಿಹಾಸವನ್ನು ತಮಗೆ ಬೇಕಾದಂತೆ ಟೂಲಾಗಿ ಬಳಸ್ತಾ ಹೋಗ್ತಾರೆ. ಎಲ್ಲೆಲ್ಲಿ ತಮಗೆ ವೋಟ್ ಬ್ಯಾಂಕ್ ಬೇಕು, ಎಲ್ಲೆಲ್ಲಿ ತಮಗೆ ರಾಜಕೀಯ ಹಿತಾಸಕ್ತಿ ಬೇಕು, ಅಲ್ಲೆಲ್ಲೆಲ್ಲ ಇತಿಹಾಸವನ್ನು ಒಂದು ಹತಾರವಾಗಿ ಬಳಸ್ತಾರೆ ಅನ್ನುವುದನ್ನು ಗ್ರಾಮ್ಶಿ ಹೇಳಿದ ಮಾತುಗಳು ಇಲ್ಲಿ ಪ್ರೂವ್ ಆಗ್ತಾ ಇರೋದನ್ನು ಕೂಡ, ಸಾಬೀತಾಗ್ತಿರೋದು ಕೂಡ ನೋಡ್ತಾ ಇದ್ವಿ. ಮತ್ತು E.H. Car ಅಂತಹ ಇತಿಹಾಸ ತಜ್ಞರು ಹೇಳುವಂಥದ್ದು, ಇತಿಹಾಸಕಾರರು ಸತ್ಯ ಸಂಗತಿಗಳ ನಡುವಿನ ನಿರಂತರ ಸಂವಹನ ಕಾರಣಕ್ಕೆ, ಅಂದರೆ ಅವ್ರು ಇತಿಹಾಸಕಾರನ ಹಿಸ್ಟಾರಿಯನ್ಸ್ ಯಾವ ಥರ ನೋಡ್ತಾರೆ ಅಂದರೆ ಸತ್ಯ ಸಂಗತಿಗಳ ನಡುವಿನ ನಿರಂತರ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ. ನೀವೇನೇ ಅಧ್ಯಯನ ಮಾಡಿ, 1000 ವರ್ಷ ಹಿಂದಿರ್ಬೋದು, 500 ವರ್ಷ ಹಿಂದಿರ್ಬೋದು, 2000 ವರ್ಷ ಹಿಂದಿರ್ಬೋದು, ಅದು ಸತ್ಯ ಸಂಗತಿಗಳ ನಡುವಿನ ಕಮ್ಯುನಿಕೇಟ್ ಮಾಡ್ತಾ ಹೋಗ್ತೀವಿ. ನಿಮಗೆ ಅದು ಸತ್ಯ ಅಂತ ಅನಿಸುವವರೆಗೂ, ನಿಮ್ಮ ಸತ್ಯ ಅನಿಸೋದಕ್ಕೆ ಪೂರಕವಾದಂಥ ದಾಖಲೆ ಸಿಗುವವರೆಗೂ ನೀವು ಸತ್ಯದೊಂದಿಗೆ ಸಂವಹನ ಮಾಡ್ತಾ ಇರ್ತೀರಾ. ಮತ್ತು ಭೂತ ಮತ್ತು ವರ್ತಮಾನದ ನಡುವೆ ಎಂದೂ ಮುಗಿಯದ ಸಂಭಾಷಣೆ, ಹಿಂಗೆ ಇದು ಭೂತ ಜೊತೆಗೆ ನೀವು ಸಂಭಾಷಣೆ ಮಾಡ್ತಾ ಇರ್ತೀರ ವರ್ತಮಾನದಲ್ಲಿ ಕುಳಿತುಕೊಂಡು, ಎಂದೂ ಮುಗಿಯದ ಸಂಭಾಷಣೆ ಕಾರಣಕ್ಕೆ ಇತಿಹಾಸ ಏನು ಗತಕಾಲದಲ್ಲಿ ಆಗೋಗಿದೆ ಅದು ಒಂದು ಜೀವಂತ ಅಂತ ಹೇಳ್ಬಿಟ್ಟು E.H. Car ಹೇಳ್ತಾ ಇದ್ದಾನೆ. ಅಂದರೆ ನಾವು ಇತಿಹಾಸ ಆಗೋಗಿರೋಂಥ ಒಂದು ಘಟನೆ, ಯಾವುದೋ ಕಾಲದಲ್ಲಿ ನಾವು ಬದುಕಿರ್ಬೋದಂಥ ಒಂದು ಜನಾಂಗ ವರ್ತಮಾನದಲ್ಲಿ ನಾನು ಅದ್ರ ಕುರಿತಾಗಿ ಮಾತಾಡ್ತಿದ್ದೀನಿ, ಅಧ್ಯಯನ ಮಾಡ್ತೀನಿ ಅಂದರೆ ಅದು ಜೀವಂತವಾಗಿಬಿಡುತ್ತೆ ಅನ್ನುವಂಥದ್ದು ಖೇರ್ ಅನ್ನುವಂಥ ಇತಿಹಾಸ ತಜ್ಞ ಹೇಳ್ತಾನೆ. ಆದರೆ ನೀವು ಅಧ್ಯಯನ ಮಾಡಬೇಕಾದ್ರೆ ನಿಮ್ಮ ದೃಷ್ಟಿಕೋನದಲ್ಲಿ ಸಂಕುಚಿತ ದೃಷ್ಟಿಕೋನ ಇದ್ದರೆ, ವಿಚಾರದ ಪರವಾಗಿ ನೀವು ನಂಬುವ ಸಿದ್ಧಾಂತದ ಪರವಾಗಿ ನೀವು ಪೂರ್ವಗ್ರಹ ಪೀಡಿತರಾಗಿದ್ದರೆ, ಪೂರ್ವ ಪಕ್ಷಪಾತಿಗಳಾಗಿದ್ದರೆ, ಆ ಜೀವಂತವಾಗಿರುವಂಥ ಇತಿಹಾಸವೇ ಒಂದು ಜೀವ ವಿರೋಧಿಯಾಗಿ ಆಗುವಂತಹ ಒಂದು ಅಪಾಯ ಕೂಡ ಇರುವುದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ನು ಬ್ರಿಟಿಷ್ ಇತಿಹಾಸಕಾರರಾದಂಥ ಎರಿಕ್ ಹಾಬ್ಸಮ್ ಭಾಳ ಖ್ಯಾತಿಯಾದಂಥ ಎರಿಕ್ ಹಾಬ್ಸಮ್ ಕೂಡ ಇತಿಹಾಸ ಅಧ್ಯಯನದಲ್ಲಿರುವ ಸತ್ಯದ ಕುರಿತು, ಯಾಕಂದರೆ ಅವರು ಅಂಬೇಡ್ಕರ್ ಹೇಳ್ತಾರಲ್ಲ, ಇತಿಹಾಸ ಸತ್ಯ ಎನ್ನುವುದು ಇತಿಹಾಸದ ತಾಯಿ ಅಂತ ಹೇಳ್ತಾರೆ. The truth is the mother of history ಅಂತ ಹೇಳ್ತಾರೆ. ಅಂದರೆ ಸತ್ಯವನ್ನೇ ನಾವು ಹುಡುಕ್ಬೇಕಾಗತ್ತೆ, ಸತ್ಯವನ್ನೇ ನಾವು ಮಂಡಿಸ್ಬೇಕಾಗತ್ತೆ. ವಿಚಾರ ನಮ್ಮ ವಿಚಾರಕ್ಕೆ ಬದ್ಧವಾಗಿ ಅಲ್ಲ, ನನ್ನ ವಿಚಾರ ನನ್ನ ಐಡಿಯಾಲಜಿ ಏನೇ ಇರ್ಬೋದು, ಆದರೆ ನಾನು ಇತಿಹಾಸವನ್ನು ಅಧ್ಯಯನ ಮಾಡಿ ವರ್ತಮಾನದಲ್ಲಿ ಮಂಡಿಸ್ಬೇಕಾದ್ರೆ ಅದು ಸತ್ಯವನ್ನು ಮಾತ್ರ ಅಂಬೇಡ್ಕರ್ ಏನು ಹೇಳ್ತಾರೆ. ಅದನ್ನೇ ಎರಿಕ್ ಹಾಬ್ಸಮ್ ಮತ್ತೊಂದು ರೀತಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಇತಿಹಾಸಕಾರರು ಒಂದು ಧ್ರುವದಿಂದ ಏನು ಪ್ರಾರಂಭಿಸ್ತಾರೆ ಅಂದರೆ ಒಂದು ಕಡೆಯಿಂದ ಒಂದು ಎಂಡಿಂದ ಪ್ರಾರಂಭಿಸ್ತಾರೆ, ಮತ್ತೊಂದು ವಿರುದ್ಧ ಧ್ರುವಕ್ಕೆ ಬಂದು ತಲುಪೋ ಸಾಧ್ಯತೆಗಳಿದ್ದಾವೆ. ಅಂದರೆ ಈ ಧ್ರುವದಲ್ಲಿ ಅವ್ರು ಏನು ಅಂದ್ಕೊಂಡಿದ್ರು ಅಲ್ಲಿ ಏನೂ ಸಿಗದೆ ಮತ್ತೊಂದು ಧ್ರುವದಲ್ಲಿ ಬಂದು ತಲುಪಿದ್ರೆ ಸರಿ, ಆದರೆ ವಾಸ್ತವ ಮತ್ತು ಕಾಲ್ಪನಿಕ ಸಂಗತಿಗಳ ನಡುವಿನ ಕಥೆಗಳನ್ನ ಅವರು ನಿಖರವಾಗಿ ಗುರುತಿಸಬೇಕಾಗತ್ತೆ ಮತ್ತು ಪುರಾವೆಗಳ ಆಧಾರ ಮತ್ತು ಪುರಾವೆಗಳಲ್ಲದ ಹೇಳಿಕೆಗಳನ್ನು ಅವರು ವ್ಯತ್ಯಾಸವನ್ನು ಗುರುತಿಸಬೇಕಾಗುತ್ತೆ ಅಂತ ಹೇಳ್ಬಿಡ್ತಾನೆ. ಇದು ಇತಿಹಾಸಕಾರರ ಮೂಲಭೂತ ಕರ್ತವ್ಯ ಅನ್ನೋದನ್ನು ಎರಿಕ್ ಹಾಬ್ಸಮ್ ಭಾಳ ಸ್ಪಷ್ಟವಾಗಿ ಹೇಳ್ತಾನೆ. ಮತ್ತು ಇತಿಹಾಸದ ಕುರಿತು ಆಕಾರ ಮಾಹಿತಿಗಳ ಅಂದರೆ ಒಂದು ರೆಫರೆನ್ಸ್ ಲಭ್ಯವಿಲ್ಲದೆ ಹೋದರೆ, ಇತಿಹಾಸದ ಕುರಿತು ನಾನೊಂದು ಇತಿಹಾಸವನ್ನು ಮೊಘಲರ ಕಾಲದ ಆಡಳಿತವನ್ನು, ಪ್ರಾಚೀನ ಭಾರತವನ್ನು ಅಥವಾ ಕಬ್ಬಿಣದ ಯುಗವನ್ನು ಕುರಿತು ಇತಿಹಾಸವನ್ನು ನಾನು ಸಂಶೋಧನೆ ಮಾಡ್ತಾಯಿದ್ದೀನಿ ಅಂತಂದರೆ ನನಗೊಂದು ರೆಫರೆನ್ಸ್ ಸಿಗದೆ ಹೋದರೆ, ಆಕಾರ ಮಾಹಿತಿ ಲಭ್ಯವಿಲ್ಲದೆ ಹೋದರೆ, ಮಾಹಿತಿಗಳ ನಡುವೆ, ಇನ್ಫಾರ್ಮೇಷನ್ಗಳ ನಡುವೆ ಒಂದು ಕಂಟ್ರಡಿಕ್ಟರಿ ಇದ್ದರೆ, ವೈರುಧ್ಯಗಳಿದ್ದರೆ ಮತ್ತು ದೊರಕಿದ ಆಕಾರ ಮಾಹಿತಿಗಳಲ್ಲಿಯೇ ಪೂರ್ವಗ್ರಹ ಪೀಡಿತವಾಗಿದ್ದರೆ, ಅಂದರೆ ನಮಗೇನು ಒಂದು ಆ ರೆಫರೆನ್ಸ್ ದೊರಕುತ್ತೆ ಅದೇ ಒಂದು ಬಯಾಸ್ಡ್ ಆಗಿದ್ದರೆ ಅದನ್ನು ವ್ಯಾಖ್ಯಾನಿಸೋದಲ್ಲೂ ಕೂಡ ಒಂದು ಗೊಂದಲಗಳಿರ್ತವೆ ಅನ್ನುವಂಥದ್ದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ಇತಿಹಾಸ ಅಂತಂದರೆ ಸಂಶೋಧನೆ, ದತ್ತಾಂಶ ಸಂಗ್ರಹ ಮತ್ತು ಸತ್ಯಾಸತ್ಯತೆ ಪರೀಕ್ಷೆ ಕೂಡ ಆಗಿರುತ್ತೆ ಅನ್ನೋದನ್ನು ನಾವು ಮತ್ತೆ ಮತ್ತೆ ಮನದಟ್ಟು ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅದರಲ್ಲಿ ಕೊಂಚ ಎಚ್ಚರ ತಪ್ಪಿಟ್ರೆ, ನಾವು ವಸ್ತುನಿಷ್ಠವಾಗ್ದೇನೆ ವ್ಯಕ್ತಿನಿಷ್ಠ ಆಗಿಬಿಟ್ರೆ, ವಿಚಾರನಿಷ್ಠ ಆಗಿಬಿಟ್ರೆ, ಸತ್ಯಗಳನ್ನು ಗುರುತಿಸದಿದ್ದೇನೆ ನಾನು ನಂಬಿದ್ದೀನಿ ಅದನ್ನೇ ಹೇಳ್ತೀನಿ ಅನ್ನೋದನ್ನು ತಿರುಚಿಬಿಟ್ರೆ ಆಗುವ ಅಪಾಯಗಳನ್ನ ನಾವು ಈಗ ಆಲ್ರೆಡಿ BJP ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ. ಮತ್ತು ಇನ್ನು ರೊಮಿಲಾ ಥಾಪರ್ ಅಂತವ್ರು ಹೇಳ್ತಿರೋದೇನೆಂದರೆ, ಬ್ರಿಟಿಷರು ಏನು ಇತಿಹಾಸವನ್ನು ನೋಡುವ ಕ್ರಮ ಕೊಟ್ಟರು, ಅದರಲ್ಲೂ ಜೇಮ್ಸ್ ಮಿಲ್ಸ್ ಅಂತವ್ರು ಕಟ್ಕೊಟ್ಟಿರುವಂಥ ಕ್ರಮ ಏನಂತಂದರೆ, ಅವರು ಇತಿಹಾಸವನ್ನು ನೋಡುವ ಕ್ರಮವನ್ನು ಧರ್ಮದ ಆಧಾರದಲ್ಲಿ ವರ್ಗೀಕರಣ ಮಾಡಿಬಿಡ್ತಾರೆ. ಪ್ರಾಚೀನ ಭಾರತದ ಹಿಂದೂಗಳ ಇತಿಹಾಸ, ಮೊಘಲರ ಕಾಲದ ಮುಸ್ಲಿಂ ಇತಿಹಾಸ, ನಂತರ ಬ್ರಿಟಿಷರ ಕಾಲದ ಬ್ರಿಟಿಷರ ಇತಿಹಾಸ, ಅಂದರೆ ಕಲೋನಿಯಲ್ ಕಾಲದ ವಸಾಹತುಶಾಹಿ ಇತಿಹಾಸವನ್ನು ಅಂತ ಹೇಳ್ಬಿಟ್ಟು ಧರ್ಮದ ಆಧಾರದಲ್ಲಿ ಅವರು ಕಟ್ಕೊಟ್ಟಿರೋದನ್ನು ರೊಮಿಲಾ ಥಾಪರ್ ಟೀಕೆ ಮಾಡ್ತಾರೆ. ಇತಿಹಾಸ ಯಾವತ್ತಿಗೂ ಧರ್ಮ ಆಧಾರದಲ್ಲಿ ನೋಡೋಕ್ಕಾಗಲ್ಲ. ಯಾಕಂದರೆ ಮೊಘಲರ ಕಾಲದಲ್ಲಿ ಹಿಂದೂಗಳು ಬದುಕ್ತಾ ಇದ್ರು, ಪ್ರಾಚೀನ ಕಾಲದಲ್ಲಿ ಮುಸ್ಲಿಮರು ಕನ್ವರ್ಟ್ ಆಗಿದ್ರು ಇಲ್ವೋ ಗೊತ್ತಿಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋದ್ರೆ ಒಂದು ಸಾಮಾಜಿಕ ಆರ್ಥಿಕವಾಗಿ, ಸಾಮಾಜಿಕ ರಾಜಕೀಯವಾಗಿ ನೋಡಬೇಕಾದಂಥ ಸಂದರ್ಭದಲ್ಲಿ ಧರ್ಮದ ಆಧಾರದಲ್ಲಿ ನಾವು ನೋಡ್ತಾ ಇದ್ದೀವಿ ಅನ್ನುವಂಥದ್ದು ನಮ್ಮ ರೊಮಿಲಾ ಥಾಪರ್ ಎಚ್ಚರಿಕೆಯಿಂದ ಹೇಳ್ತಾರೆ. ಯಾಕಂದರೆ ಧರ್ಮ ಆಧಾರದಲ್ಲಿ ನೋಡಿದ ತಕ್ಷಣ ನಿಮಗೆ ಅನೇಕ ರೀತಿಯ ಕಾಂಟ್ರಡಿಕ್ಟರಿ ಗೊತ್ತಾಗ್ತವೆ. ನೀವು ಮೊಘಲರು ಭಾರತವನ್ನು ನಾಶ ಮಾಡಿದ್ರು ಅನ್ನುವಂಥ ಕಥೆಗಳು ಬರ್ತವೆ, ನಮ್ಮ ಸಾವಿರಾರು ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿದ್ರು ಅನ್ನುವಂಥ ಕಥೆಗಳು ಬರ್ತವೆ. ಆ ಕಥೆಯಲ್ಲಿ ಯುದ್ಧಗಳಾಗಿರೋದು ನಿಜ, ಆದರೆ ಹಿಂದೂಗಳ ನಡುವೆ ಯುದ್ಧಗಳಾಗಿದ್ದು, ಚಾಲುಕ್ಯರು ಮತ್ತು ಚೋಳರ ನಡುವೆ ಯುದ್ಧ ಆಗಿತ್ತು, ಪಲ್ಲವರು ಮತ್ತು ಗಂಗವರ ನಡುವೆ ಯುದ್ಧಗಳಾಗಿದ್ದು, ರಾಷ್ಟ್ರಕೂಟರು ಮತ್ತು ಚೋಳರ ನಡುವೆ ಯುದ್ಧಗಳಾಗಿದ್ದು. ಅಂದರೆ ಆಗ ಯುದ್ಧಗಳಾಗ್ತಿರುವಂಥದ್ದು ರಾಜಮನೆತನಗಳ ನಡುವೆ, ರಾಜ ಪ್ರಭುತ್ವಗಳ ನಡುವೆ ಆಗ್ತಿರುವಂಥದ್ದು ಒಂದು ಸಿಂಹಾಸನಕ್ಕಾಗಿ, ಪ್ರಾಂತ್ಯಗಳನ್ನು ವಶಪಡಿಸ್ಕೊಳ್ಳೋಕ್ಕಾಗಿ ಮತ್ತು ಲೂಟಿ ಮಾಡೋದಕ್ಕಾಗಿ ಎಲ್ಲವೂ ಇರ್ತಾ ಇದ್ವು. ಹೀಗಾಗಿ ಮೊಘಲರು ಮಾಡಿದ್ದು ಅದನ್ನೇ, ಹಿಂದೂ ರಾಜರುಗಳು ಮಾಡಿದ್ದು ಅದನ್ನೇ. ಇದು ನೀವು ಯಾವ ದೃಷ್ಟಿಕೋನದಿಂದ ನೋಡುತ್ತೆ ಅನ್ನೋದರ ಮೂಲಕ ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಇತಿಹಾಸವನ್ನು ನಾವು ಮೂರು ಥರದ ಇತಿಹಾಸಗಳನ್ನ ನೋಡ್ತಾ ಇದ್ದೀವಿ. ಒಂದು ವಸಾಹತುಶಾಹಿ ಇತಿಹಾಸ, ಒಂದು ರಾಷ್ಟ್ರೀಯವಾದಿ ಇತಿಹಾಸ, ಒಂದು ಸಬಲ್ಟರ್ನ್ ಇತಿಹಾಸ ಅನ್ನೋದನ್ನು ಕೂಡ ನಾವು ಓದ್ಕೊಂಡು ಬಂದಿರುವಂಥದ್ದು. ವಸಾಹತುಶಾಹಿ ಇತಿಹಾಸದಲ್ಲಿ ಆಗಲೇ ಹೇಳಿದಂತೆ ಧರ್ಮದ ಆಧಾರದಲ್ಲಿ ಇತಿಹಾಸವನ್ನು ನೋಡ್ತಾ ಹೋಗ್ತಾರೆ. ಈ ಇತಿಹಾಸ ಅದೊಂದು ಬೋನ್, ಅದು ಟ್ರ್ಯಾಪ್, ಅದು ಧರ್ಮದ ಆಧಾರಿತ ಇತಿಹಾಸದ ಬೋನಿನೊಳಗೆ ಇಡೀ ವಸಾಹತುಶಾಹಿ ಇತಿಹಾಸಕಾರರು ಅದರೊಳಗೆ ಟ್ರ್ಯಾಪ್ ಆಗ್ಬಿಡ್ತಾರೆ. ಇವರ ಈ ಮಾದರಿಯೇ ಏನಿದು ವಸಾಹತುಶಾಹಿ ಇತಿಹಾಸಕಾರರ ಮಾದರಿಯೇ ಮುಂದೆ RSS ಸಿದ್ಧಾಂತಕ್ಕೆ ಪಾಠಶಾಲೆ ಆಗ್ಬಿಡುತ್ತೆ. It becomes the reference, it becomes the text for the RSS ಐಡಿಯಾಲಜಿಗೆ. ಈ ಕಲೋನಿಯಲ್ ಹಿಸ್ಟ್ರಿ ಅವ್ರ ನಮ್ಮ ಹಿಸ್ಟೋರಿಯನ್ಸ್ ಮಾಡಿದಂಥ ಪ್ಯಾಟರ್ನ್ ಇದೆಯಲ್ಲ, RSSಗೆ ಒಂದು ಮಾದರಿ ಆಗ್ಬಿಡುತ್ತೆ. ಆದರೆ ಅದೇ ರೀತಿ ಈ ರಾಷ್ಟ್ರೀಯವಾದ ಇತಿಹಾಸಕಾರರು ಕೂಡ ವಸಾಹತುಶಾಹಿ ಇತಿಹಾಸಕಾರರು ಮಾಡಿದಂತಪ್ಪಂದ ಮತ್ತೊಂದು ರೀತಿಯಲ್ಲಿ ಮಾಡ್ತಾ ಹೋಗ್ತಾರೆ. ಅಂದರೆ ಒಂದು ರಾಷ್ಟ್ರೀಯವಾದದ ಒಂದು ಉನ್ಮಾದದ ಕ್ರಿಯೇಟ್ ಮಾಡೋದರಲ್ಲಿ ಈ ಭಾರತದಲ್ಲಿ ಒಂದು ಸನಾತನ ಪರಂಪರೆ ಇತ್ತು, ಭಾರತದಲ್ಲಿ ಒಂದು ಉತ್ತಮ ಪರಂಪರೆ ಇತ್ತು, ಭಾರತದಲ್ಲಿ ಒಂದು ಗುರುಕುಲ ಇತ್ತು ಎನ್ನುವಂತಹದ್ದನ್ನಂದರೆ ರಾಷ್ಟ್ರೀಯವಾದವನ್ನು ಪ್ರಚಾರ ಮಾಡೋದಕ್ಕೆ, ವೈಭವೀಕರಿಸೋದಕ್ಕೆ ಹೋಗಿ, ವಸಾಹತುಶಾಹಿ ವಿರೋಧ ಮಾಡೋದಕ್ಕೆ ಹೋಗಿ ಅವರು ಮಾಡಿದಂಥ ತಪ್ಪನ್ನೇ ಮಾಡ್ತಾ ಹೋಗ್ತಾರೆ. ಅಂದರೆ ಎರಡೂ ಸಂದರ್ಭದಲ್ಲಿಯೂ ವಿಚಾರಗಳ ಆಧಾರದಲ್ಲಿ, ವ್ಯಕ್ತಿ ಆಧಾರದಲ್ಲಿ, ತಾವು ನಂಬಿದ ಧರ್ಮದ ಆಧಾರದಲ್ಲಿ ಅವರು ಈ ರೀತಿ ಪ್ರಚಾರ ಮಾಡ್ತಾ ಹೋಗ್ತಾರೆ. ಆದರೆ ಇದು ಕೂಡ ತಪ್ಪು ಅಂತ ನಾವು ಹೇಳಬೇಕಾಗತ್ತೆ. ಅದೇ ರೀತಿ ಸಬಲ್ಟ್ರಾನ್ ಇತಿಹಾಸಕಾರರು ಬಂದಾಗ ಸಂಪೂರ್ಣವಾಗಿ ಇತಿಹಾಸವನ್ನು ನೋಡುವ ದೃಷ್ಟಿಕೋನ ಬದಲಾಗುತ್ತೆ. ಅಲ್ಲಿ ಮನುಷ್ಯರು ಕೇಂದ್ರಕ್ಕೆ ಬರ್ತಾರೆ. ಅವರ ಬದುಕು, ಆ ಕಾಲದ ಬದುಕು, ಆ ಕಾಲದ ಪರಂಪರೆ, ಆ ಕಾಲದ ಸಂಸ್ಕೃತಿ, ಅವರ ಬದುಕಿನ ಕ್ರಮ, ಅವರ ದೈಹಿಕ ಶ್ರಮ, ಶ್ರಮಣ ಸಂಸ್ಕೃತಿ ಎಲ್ಲವೂ ಸೇರ್ಕೊಳ್ತವೆ. ಇತಿಹಾಸವನ್ನು ನೋಡುವ ಕ್ರಮವೇ ಬದಲಾಗುತ್ತೆ. ಈ ಸಬಲ್ಟ್ರಾನ್ ಸಂಸ್ಕೃತಿ ಇತಿಹಾಸವನ್ನು ಮತ್ತೊಂದು ನೆಲೆಯಾಗಿ ತೊಗೊಂಡೋಗಿದ್ದು ಅಂಬೇಡ್ಕರ್ ಅವರು. ಇವರು ಬ್ರಾಹ್ಮಣೀಕರಣಗೊಂಡಂತಹ ವಸಾಹತುಶಾಹಿ ಇತಿಹಾಸ ಆಗಿರ್ಬೋದು ಅಥವಾ ರಾಷ್ಟ್ರೀಯವಾದ ಇತಿಹಾಸ ಆಗಿರೋಕ್ಕೆ ಸಂಪೂರ್ಣ ಒಂದು ಏಟ್ ಕೊಟ್ಟಂಥ ಅಂಬೇಡ್ಕರ್ ಒಬ್ಬ ಬಹಳ ದೊಡ್ಡ ಫಿಲಾಸಫರ್ ಮತ್ತು ಲೋಕಚಿಂತಕರು ಅಂತ ಹೇಳ್ಬೇಕಾಗತ್ತೆ. ಅವರು ಈ ಸಂದರ್ಭದಲ್ಲಿ ಶ್ರೇಣೀಕೃತ ಜಾತಿ ವ್ಯವಸ್ಥೆಯನ್ನು ಇತಿಹಾಸದ ಅಧ್ಯಯನವಾಗಿ ಮಾಡ್ತಾರೆ. ಈ ಚಾತುರ್ವರ್ಣ ಆಚೆ ಪಂಚಮರು ಇದ್ದಾರೆ, ಅವರನ್ನು ಅಂತ್ಯಜರಂತೆ ಕರಿತಾ ಇದ್ರು, ಇವರನ್ನು ಹೊರಗಣದವರು ಎಂದು ಪರಿಗಣಿಸಲಾಗಿತ್ತು ಅನ್ನೋದನ್ನು ವಿಶ್ಲೇಷಿಸ್ತಾ ಹೋಗ್ತಾರೆ. ಈ ಮೂಲಕ ಅಂಬೇಡ್ಕರ್ ಅವರು ಬಹಳ ಮುಖ್ಯವಾದಂಥ ಇತಿಹಾಸ ತಜ್ಞರಾಗಿ ನಮ್ಮ ಮುಂದೆ ಕಂಡ್ಕೊಳ್ತಾರೆ. ಮತ್ತು ಪ್ರಾಚೀನ ಭಾರತ ಸಂದರ್ಭದಲ್ಲಿ ಬೌದ್ಧರ ಇತಿಹಾಸವನ್ನು ಮರಳಿ ತಗೊಂಡ್ಬರ್ತಾರೆ, ಮರಳಿ ಮುನ್ನೆಲೆಗೆ ತರ್ತಾರೆ. ಇದು ಅಂಬೇಡ್ಕರ್ ಅವರು ಇತಿಹಾಸದ ಅಧ್ಯಯನಕ್ಕೆ ಕೊಟ್ಟಂಥ ಬಹಳ ದೊಡ್ಡ ಕೊಡುಗೆ ಅಂತ ಹೇಳ್ಬೇಕಾಗತ್ತೆ. ಆ ಮೂಲಕ ಬ್ರಾಹ್ಮಣವಾದ ವರ್ಸಸ್ ಬೌದ್ಧವಾದ ಎನ್ನುವುದನ್ನು ಒಂದು ಇತಿಹಾಸದ ಒಂದು ನೆರೇಷನ್ನ ಅಂಬೇಡ್ಕರ್ ಕೊಡ್ತಾರೆ. ಈ ಭಾರತದಲ್ಲಿ ಇರುವಂಥದ್ದು ಎರಡೇ ರೀತಿ, ಒಂದು ಬೌದ್ಧವಾದ, ಇನ್ನೊಂದು ಬ್ರಾಹ್ಮಣವಾದ ಎನ್ನುವುದನ್ನು ಅಂಬೇಡ್ಕರ್ ತಮ್ಮ ಇತಿಹಾಸದ ಅಧ್ಯಯನ ಮೂಲಕ ಹೇಳ್ತಾರೆ. ಮತ್ತು ಅವ್ರು ಹೇಳುವಂಥದ್ದು ಭಾರತೀಯ ಇತಿಹಾಸವೆಂದರೆ ಅದು ಜಾತಿ ಪ್ರತ್ಯೇಕತೆ ಮತ್ತು ತಾರತಮ್ಯದ ಕಥನವೆಂದು ನಿರೂಪಿಸ್ತಾ ಹೋಗ್ತಾರೆ. ಮತ್ತು ಮೊಟ್ಟ ಮೊದಲ ಬಾರಿಗೆ ಬ್ರಾಹ್ಮಣ ಕೇಂದ್ರಿತ ಇತಿಹಾಸ ಏನಿತ್ತಲ್ಲ ಅದನ್ನು ಬದಲಿಸ್ಬಿಟ್ಟು ಅದು ಒಂದು ಸಬಲ್ಟ್ರಾನ್ ಕೇಂದ್ರಿತ, ವಂಚಿತ ಸಮುದಾಯಗಳ ಕೇಂದ್ರಿತ ಇತಿಹಾಸವನ್ನಾಗಿ ಅವರು ನೆರೇಷನ್ ಕೆಡ್ತಾ ಹೋಗ್ತಾರೆ. ಅಂಬೇಡ್ಕರ್ ಅವರ ಈ ಕಥನ ಮುಂದೆ ಸಬಲ್ಟ್ರಾನ್ ಇತಿಹಾಸ ಶಾಸ್ತ್ರಕ್ಕೆ ಅದು ಒಂದು ರೆಫರೆನ್ಸ್ ಆಗುತ್ತೆ, ಅದಕ್ಕೊಂದು ಬುನಾದಿ ಆಗುತ್ತೆ. ನಂತರ ರೊಮಿಲಾ ಥಾಪರ್ನಂಥವರು ವರ್ಣ ಎಂಬುದನ್ನು ಧಾರ್ಮಿಕ ಸ್ಥಾನಮಾನ ಮತ್ತು ಜಾತಿ ಎಂಬುದು ವಂಶ ಪಾರಂಪರ್ಯ ಗುಂಪುಗಳಂತ ಇದೇ ಗುರುತಿಸ್ತಾ ಹೋಗ್ತಾರೆ. ಮತ್ತು ಪೋಸ್ಟ್ ಕಲೋನಿಯಲ್ ಸಂದರ್ಭದಲ್ಲಿ, ವಸಾಹತೋತ್ತರ ಸಂದರ್ಭದಲ್ಲಿ ಮಾರ್ಕ್ಸಿಸ್ಟ್ ಇತಿಹಾಸಕಾರರು ಬರ್ತಾರೆ ಮತ್ತು ಸಬಲ್ಟ್ರಾನ್ ಇತಿಹಾಸಕಾರರು ಬಂದಿದ್ದನ್ನು ನೋಡ್ತಾ ಇದ್ದೀವಿ. ಎರಡೂ ಲೋಕದೃಷ್ಟಿ ಇತಿಹಾಸದ ವ್ಯಾಖ್ಯಾನದಲ್ಲಿ ಇಲ್ಲಿ ಮತೀಯತೆ ಇರಲಿಲ್ಲ ಮತ್ತು ಧಾರ್ಮಿಕ ದೃಷ್ಟಿಕೋನದ ಇತಿಹಾಸವನ್ನು ವ್ಯಾಖ್ಯಾನ ಮಾಡೋದನ್ನು ನಿರಾಕರಿಸ್ತಾರೆ. ಮಾರ್ಕ್ಸ್ವಾದ ಇತಿಹಾಸಕಾರರಾಗಿರ್ಬೋದು ಅಥವಾ ಸಬಲ್ಟ್ರಾನ್ ಇತಿಹಾಸಕಾರ ಆಗಿರ್ಬೋದು, ಮತೀಯವಾದ ದೃಷ್ಟಿಕೋನದಲ್ಲಿ ಇತಿಹಾಸವನ್ನು ವ್ಯಾಖ್ಯಾನಿಸಲು ನಿರಾಕರಿಸ್ತಾರೆ. ಇವರು ಸತ್ಯವನ್ನು ಶೋಧಿಸುವ ಬದ್ಧತೆ ಇತ್ತು ಮತ್ತು ಆಳುವ ವರ್ಗಗಳಿಂದ ಆಚೆ ಏನು ರೂಲಿಂಗ್ ಕ್ಲಾಸ್ ಇತ್ತಲ್ಲ, ರಾಜಮನೆತನ ಆಗಿರ್ಬೋದು ಅಥವಾ ಕಲೋನಿಯಲ್ ಆಗಿರ್ಬೋದು, ಆಚೆಗೆ ಹೊರಗೆ ಬಂದು ದುಡಿಯೋ ವರ್ಗಗಳು ಮತ್ತು ತಳ ಸಮುದಾಯಗಳ ಬದುಕನ್ನು ಇತಿಹಾಸ ಅಧ್ಯಯನಕ್ಕೆ ಮಾನದಂಡವಾಗಿ ಬಳಸ್ಕೊಂಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗೆ ಇತಿಹಾಸವನ್ನು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಒಂದು ಅಂಬೇಡ್ಕರ್ ಹಾಕಿಕೊಟ್ಟಂಥ ಒಂದು ಪರಂಪರೆ, ನಂತರ ಸಬಲ್ಟ್ರನ್ ಇತಿಹಾಸಕಾರರು ಮಾಡಿದಂಥದ್ದು ಮತ್ತು ಮಾರ್ಕ್ಸಿಸ್ಟ್ ಇತಿಹಾಸ ಮಾಡಿದಂಥದ್ದನ್ನು ನಾವು ಪದೇ ಪದೇ ಅಧ್ಯಯನ ಮಾಡಿ ಈ ಕಾಲಕ್ಕೆ ತಕ್ಕಂತೆ ಅದನ್ನು ಅಳವಡಿಸ್ಕೊಳ್ಬೇಕಾದಂಥ ಅಗತ್ಯ ನಮ್ಮಲ್ಲಿ ಇಲ್ಲದೆ ಹೋದರೆ RSS ತನ್ನ ಸುಳ್ಳುಗಳನ್ನು ಬಿತ್ತಿ ಜನಗಳನ್ನು ದಿಕ್ಕು ತಪ್ಪಿಸ್ತಾ ಹೋಗ್ತಾರೆ. ಮತ್ತು ಸಬಲ್ಟ್ರನ್ ಇತಿಹಾಸ ಶಾಸ್ತ್ರ ಈಗ ಏನು ಭಾಳ ಮಾತಾಡ್ತಾ ಇದ್ದೀವಿ, ಇತರ ಮಾದರಿಗಳನ್ನು ಎಲೆಟ್ ಆದರೆ ಅದು ಅಲ್ಲೊಂದು ಎಲೈಟಿಸಮ್ ಇರಲಿಲ್ಲ. ಇನ್ನೊಂದು ಭಾಳ ಮುಖ್ಯವಾಗಿರೋದಿದೆ, ವಸಾಹತುಶಾಹಿ ದೇಶೀಯ ಮೇಲ್ವರ್ಗಗಳು ಬೂರ್ಜ್ವಾ ರಾಷ್ಟ್ರೀಯವಾದಗಳನ್ನು ಕೇಂದ್ರೀಕರಿಸ್ಕೋ ಅಂತ ಹೇಳ್ತಾ ತಮ್ಮದೇ ಆದಂಥ ಸಬಲ್ಟ್ರಾನ್ ಮೌಖಿಕ ಪರಂಪರೆಯನ್ನು ಅವರು ಗುರುತಿಸ್ತಾರೆ. ಮೊದಲ ಬಾರಿಗೆ ಸಬಲ್ಟ್ರಾನ್ ಮೌಖಿಕ ಪರಂಪರೆಯನ್ನು ಗುರುತಿಸಿದ್ದು ಸಬಲ್ಟ್ರಾನ್ ಇತಿಹಾಸಕಾರರಂತ ನಾವು ಹೇಳಬೇಕಾಗತ್ತೆ. ಅದೇ ರೀತಿ ರೊಮಿಲಾ ಥಾಪರ್ ಅಂತ ಹೇಳ್ಬೇಕಂತ ಒಂದು ಒಂದು ವಿಷಯವನ್ನು ಹೇಳ್ಬೇಕಂತಂದರೆ ಅವರೊಂದು ಕಡೆ ಹೇಳ್ತಾರೆ, ನಾನು ಇತಿಹಾಸ ತಜ್ಞರಾಗಿ ಔರಂಗಜೇಬು ಭಾರತದಲ್ಲಿ ಲೂಟಿ ಮಾಡಿ ಕೊಳ್ಳೆ ಹೊಡೆದಂಥ ಸಂಪತ್ತನ್ನು ಮಧ್ಯಪ್ರಾಚ್ಯದಲ್ಲಿ ಮಿಡ್ಲ್ ಏಷ್ಯಾದಲ್ಲಿ ಹೋಗ್ಬಿಟ್ಟು ಅಲ್ಲಿ ಗ್ರಂಥಾಲಯಗಳನ್ನು ಸ್ಥಾಪಿಸಿದ, ವಿಶ್ವವಿದ್ಯಾಲಯಗಳನ್ನು ಸ್ಥಾಪಿಸಿದ ಅಂತ ಹೇಳಿದರೆ ಈ ಹಿಂದುತ್ವವಾದಿಗಳು ನನ್ನ ಮೇಲೆ ದಾಳಿ ಮಾಡ್ತಾರೆ. ಅವ್ರು ಹೇಳ್ತಾರೆ, ಔರಂಗಜೇಬು ಭಾರತದ ದೇವಸ್ಥಾನಗಳನ್ನು ಲೂಟಿ ಮಾಡ್ದ ಮತ್ತು ಸಂಪತ್ತನ್ನು ಕೊಳ್ಳೆ ಹೊಡೆದ ಅಂತ ಮಾತ್ರ ಹೇಳಿರಿ, ಅವರಲ್ಲಿ ಹೋಗ್ಬಿಟ್ಟು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡಿದರು, ಅಲ್ಲಿ ಹೋಗ್ಬಿಟ್ಟು ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳಬೇಡಿ ಅಂತ ಅನ್ನುವಂಥದ್ದನ್ನು 300 ವರ್ಷಗಳ ಹಿಂದೆ ಆ ರೊಮಿಲಾ ಥಾಪರ್ ಅವರು ಹೇಳಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಏನು ಈ ಉಪಖಂಡದಲ್ಲಿ ಏನು ರಾಜ್ಯ ಮಾಡಿದ್ರೆ, 700 ವರ್ಷಗಳ ಕಾಲ ರಾಜ್ಯ ಮುಸ್ಲಿಮರೇನು ರಾಜ್ಯಭಾರ ಮಾಡಿದ್ರಲ್ಲ, ಈ ಮುಸ್ಲಿಮರ ರಾಜ್ಯಭಾರ ಈ ದೇಶದ ಅಂತಸತ್ವದೊಂದಿಗೆ ಸಂಬಂಧ ಹೊಂದಿದೆ. 700 ವರ್ಷಗಳ ಕಾಲ ರಾಜ್ಯ ಮಾಡಿದಂಥ ಮುಸ್ಲಿಮರ ಆಡಳಿತ ಇತ್ತಲ್ಲ, ಅದು ದೇಶದೊಂದಿಗೆ ಬೆರೆತೋಗ್ಬಿಟ್ಟಿದೆ. ಅದು ಸಹಜವಾಗಿಯೇ ಒಳಿತು ಕೆಡುಕುಗಳಿದ್ದು, ಮುಸ್ಲಿಂ ರಾಜ್ಯಭಾರದಲ್ಲಿ ಒಳಿತಿತ್ತು, ಕೆಡುಕಿತ್ತು, ವಿಕೃತಿ ಇತ್ತು, ಕ್ರೌರ್ಯ ಇತ್ತು. ಆದರೆ ಇತರ ಎಲ್ಲ ಹಿಂದೂಗಳ ರಾಜ್ಯಗಳ ರೀತಿ ಅವರ ರಾಜ್ಯಭಾರದಲ್ಲಿ ಇದ್ದಂಥದ್ದು. ಹೀಗಾಗಿ ಹೇಗೆ ಹಿಂದೂ ರಾಜ್ಯರು ರಾಜಮನೆತವು ಭಾರತದ ಅಂತಸತ್ವದೊಂದಿಗೆ ಬೆರೆತು ಹೋಗಿದೆಯೋ, ಈ ಮೊಘಲರ ಆಡಳಿತ ಕೂಡ ಅಂತಸತ್ವದೊಂದಿಗೆ ಬೆರೆತು ಹೋಗಿದೆ ಅನ್ನೋದನ್ನು ನಾವು ನೆನಪು ಮಾಡ್ಬೇಕಾಗತ್ತೆ. ಹೀಗಾಗಿ ಇತಿಹಾಸವನ್ನು ಧರ್ಮದ ಆಧಾರದಲ್ಲಿ ವರ್ಗೀಕರಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಸ್ವಾತಂತ್ರ್ಯ ಬಂದ ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಅವರ ಬಹಳ ಮುಖ್ಯ ಉದ್ದೇಶ ಇದ್ದಿದ್ದೇನೆ ಅಹಿಂಸೆ ಮತ್ತು ಸೆಕ್ಯುಲರಿಸಮ್ನ ಅವರು ಈ ಪ್ಲ್ಯಾಂಟ್ ಮಾಡಬೇಕಾದಂಥ ಅನಿವಾರ್ಯತೆಗೆ ಬಂದಿದ್ದರವರು. ಹೀಗಾಗಿ ನಾನ್ ವೈಲೆನ್ಸ್ಗೋಸ್ಕರ ಅಶೋಕನ್ನ ಅವರು ಪ್ಲ್ಯಾಂಟ್ ಮಾಡ್ತಾ ಹೋಗ್ತಾರೆ ಮತ್ತು ಸೆಕ್ಯುಲರಿಸಮ್ಗೆ ಬುದ್ಧನ್ನ ಕೂಡ ತರ್ತಾ ಹೋಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗೆ ಒಂದು ನಾನ್ ವೈಲೆನ್ಸ್ ಆ್ಯಂಡ್ ಸೆಕ್ಯುಲರಿಸಮ್, ಜಾತ್ಯತೀತತೆ ಎರಡನ್ನು ಅವರು ಇನ್ಪ್ಲಾಂಟ್ ಮಾಡುವಂತಹ ಒಂದು ಕಥನವನ್ನು ಕಾಂಗ್ರೆಸ್ ಸರ್ಕಾರ ಸ್ವಾತಂತ್ರ್ಯ ಬಂದ ನಂತರ ಶುರು ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಆಗ ಬಂದಂಥ ಅನೇಕ ಇತಿಹಾಸಕಾರರು DN Jha ಆಗಿರ್ಬೋದು, RKR Sharma ಆಗಿರ್ಬೋದು, ರೊಮಿಲಾ ಥಾಪರ್ ಆಗಿರ್ಬೋದು, ರಜನಿ ಕೊಠಾರಿ ಆಗಿರ್ಬೋದು, ಇವರೆಲ್ಲರ ಒಂದು ಇತಿಹಾಸ ಕ್ರಮವೇ ಬೇರೆ ಥರ ಆಗಿದ್ದರಿಂದ ಸಹ ನೋಡ್ತಾ ಇದ್ದೀವಿ. ಆದರೆ 1999ರಲ್ಲಿ NDA ಸರ್ಕಾರ ಬಂದಾಗ, ವಾಜಪೇಯಿ ನೇತೃತ್ವದ NDA ಸರ್ಕಾರ ಇದ್ದಾಗ, ಆಗ RSS ಮತ್ತು ಅವರ ಬೆಂಬಲಿಗರು ರೊಮಿಲಾ ಥಾಪರ್ ಮತ್ತು ಇತರ ಎಡಪಂಥೀಯ ಇತಿಹಾಸಕಾರನ ಜನರ ಶತ್ರು ಅಂತ ಕರೆದ್ಬಿಟ್ಟು ಅಪಪ್ರಚಾರ ಮಾಡ್ತಾರೆ. 2003ರಲ್ಲಿ ಕಾಂಗ್ರೆಸ್ ಲೈಬ್ರರಿ ಕುಗ್ಗಿ ಅಂತ ಅನ್ನುವ ಕಾಂಗ್ರೆಸ್ ಲೈಬ್ರರಿ ಇತ್ತು. ಆ ರೊಮಿಲಾ ಥಾಪರ ನೇಮಕಾತಿ ಆಗಿದ್ದನ್ನು ವಿರೋಧಿಸ್ಬಿಟ್ಟು 2000 ಸಹಿಗಳನ್ನ ಮಾಡಿಬಿಟ್ಟು ಅವರನ್ನು ಕಿತ್ತಾಕ್ಬೇಕಿರುವಂಥ ಅಭಿಯಾನ ಕೂಡ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಇವರು ಹಿಂದೂ ನಾಗರಿಕತೆಯನ್ನು ಮತ್ತೆ ಮತ್ತೆ ತಿರುಚುತ್ತಿರುವುದನ್ನು ಕೂಡ ನೋಡ್ತಾ ಇದ್ದೀವಿ. ಆ ಹರಪ್ಪ ಮೊಹೆಂಜೊದಾರೋ ನಾಗರಿಕತೆಯನ್ನು 3000 ವರ್ಷದಿಂದ 4000 ವರ್ಷದ ಹಿಂದೆ ಏನದು ಇತ್ತು, ಅದಾದ ನಂತರ ಬಂದಿರೋಂಥ ಅನೇಕ ಇತಿಹಾಸಕಾರರು ತಳಿಶಾಸ್ತ್ರ ತಜ್ಞರನ್ನು ಹೇಳ್ತಾ ಇದ್ರು, ಹರಪ್ಪ ಮೊಹೆಂಜೊದಾರೋ ಅವಸಾನದ ನಂತರ ಇವರು ಬಂದರು ಅಂತ ಹೇಳ್ತಾ ಇದ್ರು. ಅದನ್ನು ಕೂಡ ತಿರ್ಸ್ಲಿಕ್ಕೆ ಹೋಗ್ತಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಹರಪ್ಪ ಮೊಹೆಂಜೊದಾರನೇ ವೇದಕಾಲದ ಇತಿಹಾಸ ಅಂತ ಕೂಡ ಹೇಳೋದನ್ನು ಕೂಡ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ಬಂದಂಥ ಆರ್ಯನರು ಸ್ಟೆಪಿ ಪಶುಪಾಲಕರು, ಅವರು ಮಧ್ಯ ಏಷ್ಯಾದಿಂದ ಬಂದಿರುವಂಥವ್ರು, ಅವರು ಕುದುರೆ ಅವರ ಮುಖ್ಯ ಇದಾಗಿತ್ತು, ಅವರ ಪಶುಸಂಗೋಪನೆ ಅವರ ಮುಖ್ಯ ಆಗಿತ್ತು. ಸ್ಟೆಪಿ ಪಶುಪಾಲಕರು ಮಧ್ಯ ಏಷ್ಯಾದಿಂದ ಬರ್ತಾರೆ, ಈ ಕಡೆ ಇರಾನ್ ಭಾಗದಿಂದ ಬರ್ತಾರೆ. ಇವರು ಹರಪ್ಪ ನಾಗರಿಕತೆಯ ಕೊನೆಯ ಹಂತಕ್ಕೆ ಇವರು ಬರ್ತಾರೆ ಅನ್ನುವುದು ತಳಿಶಾಸ್ತ್ರದ ಮೂಲಕ ನಮಗೆ ದೊರಕಿರೂ ಸಹ RSSನವರು ಅದನ್ನು ತಿರುಚಿಬಿಟ್ಟು ಆ ಆರ್ಕಿಯಾಲಜಿಸ್ಟ್ ಪುರಾತತ್ವ ಶಬ್ದ ಗ್ರಂಥಿ ಕರಿತಾ ಆರ್ಕಿಯಾಲಜಿಸ್ಟ್ ಕೈಲಿ ಸುಳ್ಳು ಹೇಳಿಸ್ತಾ ಇದ್ದಾರೆ. ಹರಪ್ಪ ಮೊಹೆಂಜೊದಾರದಲ್ಲೇ ವೇದಕಾಲ ಬಂದಿತ್ತು, ಆಗಲೇ ವೇದಕಾಲ ಹುಟ್ಟಿದ್ದು, ಆಗಲೇ ಸಂಸ್ಕೃತ ಬಂದಿದ್ದು, ಆಗಲೇ ಆರ್ಯನರು ಮೂಲ ನಿವಾಸಿಗಳು ಹರಪ್ಪ ಮೊಹೆಂಜೊದಾರದ ಕಾಲದಲ್ಲಿ ಆರ್ಯನರಿದ್ದರು ಅಂತ ಎನ್ನುವಂತಹ ಒಂದು ಸುಳ್ಳು ಕಥನವನ್ನು ಸೃಷ್ಟಿ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಮತ್ತು ಅಲ್ಲಿ ಈಗ ಇತ್ತೀಚೆಗೆ ಅಲ್ಲಿ ರಾಖಿ ಗರಿ ಆಗಿರ್ಬೋದು, ಮತ್ತೊಂದು ಕಡೆ ಆಗಿರ್ಬೋದು, ಸಿಕ್ಕಂಥ ಉತ್ಖನನದಲ್ಲಿ ಸಿಕ್ಕಂಥ ಒಂದು ಸಾಕ್ಷಿಯನ್ನು ಹೇಳ್ತಾ ಅಲ್ಲಿ ವಿದೇಶಿಯರ ಇದಿದ್ದು ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ಬಿಟ್ಟು ನೋಡಿ ನೀವು ಆರ್ಯನ್ ಅಂತ ಹೇಳಿ ಸಹ ಹರಪ್ಪ ಮೊಹೆಂಜೊದಾರದಲ್ಲಿ ಅವರ ವಾಸ್ತವ ಇತ್ತು ಅನ್ನುವಂಥದ್ದನ್ನು ಕೂಡ ಇವ್ರು ಹೇಳ್ತಾ ಇದ್ದಾರೆ. ಹೀಗೆ ಇತಿಹಾಸವನ್ನು ತಿರುಚಿಬಿಟ್ಟು ತಮಗೆ ಮೂಗಿನ ನೇರಕ್ಕೆ ತಕ್ಕಂತೆ ಏನವ್ರು ಬದಲಾಯಿಸ್ತಾ ಹೋಗ್ತಾ ಇದ್ದಾರೆ. ಪಠ್ಯ ಪುಸ್ತಕಗಳಲ್ಲಿ ಅದನ್ನು ಬರಿತಾ ಇದ್ದಾರೆ. ಸರಸ್ವತಿ ನಾಗರಿಕತೆ ಅಂತ ಶುರು ಮಾಡ್ತಾ ಇದ್ದಾರೆ. ಇವರು ತಮ್ಮದೇ ಆದಂಥ ನಾಗರಿಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಚಾತುರ್ವರ್ಣವನ್ನೇ ಈ ಒಂದು ಇತಿಹಾಸವಾಗಿ ನೋಡ್ತಾ ಇದ್ದಾರೆ. ಏನೋ ಒಂದು ಎಪಿಕ್ ಕಾವ್ಯ ಆಗಿತ್ತು ರಾಮಾಯಣ ಅನ್ನೋದನ್ನೇ ಒಂದು ಇತಿಹಾಸ ಅಂತ ಬಿಂಬಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಈ ರೀತಿಯಾಗಿ ಅನೇಕ ರೀತಿಯ ಇತಿಹಾಸವನ್ನು ತಿರುಸ್ತಾ ಇದ್ದಾರೆ. ಅದನ್ನು ನಾವು ಕೊನೆಗೊಳಿಸ್ಬೇಕಂತಂದರೆ ಈಗ ಆಲ್ರೆಡಿ ನಾವು ಚರ್ಚೆ ಮಾಡ್ದಂಗೆ ವಸ್ತುನಿಷ್ಠವಾಗಿ ಅಧ್ಯಯನ ಮಾಡಬೇಕು, ವಿಚಾರದ ಪಕ್ಷಪಾತಿ ಆಗಬಾರ್ದು. ನಾವು ಸತ್ಯಗಳ, ಸಾಕ್ಷಿಗಳ, ಪುರಾವೆಗಳ ಮತ್ತು ಸಾಮಾಜಿಕ ರಾಜಕೀಯ ಹಿನ್ನೆಲೆಯನ್ನು ರೆಫರೆನ್ಸ್ ಆಗಿ ತೊಗೊಂಡ್ಬಿಟ್ಟು ನಾವು ಇತಿಹಾಸವನ್ನು ಮಂಡಿಸಬೇಕಾಗತ್ತೆ. ಅದು ನಮ್ಮ ಮುಂದಿರುವಂಥ ಸವಾಲಾಗಿದೆ. ಇದನ್ನು ನಾವು ಮರಳಿ ಒಂದು ಅಧ್ಯಯನವಾಗಿ ತಂದು ಅದು ಒಂದು ಪೆಡಗಾಜಿಯಾಗಿ ರೂಪಿಸಿ ಅದನ್ನು ಎಲ್ಲ ವಿದ್ಯಾರ್ಥಿಗಳು ಓದುವಂಥ ಕ್ರಮ ರೂಪುಗೊಂಡ್ರೆ, ಅದೊಂದು ಕಲಿಕೆಯ ಕ್ರಮವಾಗಿ ಮತ್ತು ಬೋಧನಾ ಕ್ರಮವಾಗಿ ರೂಪುಗೊಂಡ್ರೆ ಮಾತ್ರ ನಾವು ಒಂದು ಬದಲಾವಣೆಯನ್ನು ತರಕ್ಕೆ ಸಾಧ್ಯ ಆಗುತ್ತೆ. ಮತ್ತು RSSನ ಈ ಇತಿಹಾಸ ತಿರುಚುವಿಕೆ, ಮತಾಂಧತೆಯನ್ನು ಒಂದು ತಡೆ ಒಡ್ಬೇಕಾಗತ್ತೆ. ಅದೊಂದು ಅಪ್ರಸ್ತುತಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಟಿಪ್ಪು ಸುಲ್ತಾನ್ ಇತಿಹಾಸ ಕೋಲಾರದಲ್ಲಿ ಸಿಗುತ್ತೆ, ಲಾವಣಿ ಆಡ್ತಾ ಇದ್ದಾರೆ. ಟಿಪ್ಪು ಸುಲ್ತಾನ್ ಇತಿಹಾಸ ಶ್ರೀರಂಗಪಟ್ಟಣದಲ್ಲಿ ಸಿಗುತ್ತೆ, ಟಿಪ್ಪು ಸುಲ್ತಾನ್ ಇತಿಹಾಸ ಮೈಸೂರಲ್ಲಿ ಸಿಗುತ್ತೆ. ಎಲ್ಲವೂ ದಾಖಲೆ ಇದ್ದರೂ ಕೂಡ RSS ಹೇಗೆ ಆದರೂ ಒಬ್ಬನ ಮತಾಂಧೆ ಅಂತಲೋ ಸಾವಿರಾರು ಹಿಂದೂಗಳನ್ನ ಕೊಚ್ಚಿಕೊಂದೆ ಅಂತ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ರಾಜ್ಯಗಳಿಗೆ ಅನ್ವಯಿಸ್ತಾ ಹೋಗುತ್ತೆ. ನಾಳೆ ಅಂಬೇಡ್ಕರ್ ಕಟ್ಕೊಟ್ಟಲ್ಲ ಒಂದು ಸಬಲ್ಟ್ರಾನ್ ಕಥನಕ್ಕೂ ಅನ್ವಯಿಸ್ತಾ ಹೋಗ್ಬಿಡ್ತಾರೆ. ಈಗ ಆಲ್ರೆಡಿ ಅವರು ಜಾತಿ ವ್ಯವಸ್ಥೆ ಸಾವಿರಾರು ವರ್ಷಗಳ ಹಿಂದೆ, 4000 ವರ್ಷದಿಂದ, 3000 ವರ್ಷದಿಂದ ಇತ್ತು ಅನ್ನೋದನ್ನು ಮರೆಮಾಚಿಬಿಟ್ಟು ಆಗ ಎಲ್ಲವೂ ಚೆನ್ನಾಗಿತ್ತು, ಬ್ರಿಟಿಷರ ಕಾಲದಲ್ಲಿ ಜಾತೀಯತೆ ಉಟ್ಕೊಳ್ತು ಅನ್ನುವಂಥದ್ದನ್ನು ಏನು ನೆರೇಷನ್ ಕಟ್ತಾ ಇದ್ದಾರೆ, ಅಂತಹ ಸಾವಿರಾರು ಸುಳ್ಳುಗಳು ಬರ್ತಾ ಹೋಗ್ತವೆ. ನಾವು ಎಚ್ಚರಿಕೆಯಿಂದ ಗಮನಿಸಬೇಕು, ಗಮನಿಸ್ಬಿಟ್ಟು ನಮ್ಮದೇ ಆದಂಥ ಕಥನವನ್ನು ಕಟ್ಟಬೇಕು ಅಂತ ಹೇಳ್ತೀನಿ. ನಮಸ್ಕಾರ.